ಹುರುಳಿಕಾಯಿ ಅಥವಾ ಬೀನ್ಸನ್ನು ಉಪಯೋಗಿಸಿ ನೀವು ಯಾವೆಲ್ಲ ಅಡುಗೆಗಳನ್ನು ಮಾಡಿದ್ದೀರಾ? ಹುಳಿ ಮಾಡ್ಬೋದು, ಪಲ್ಯ ಮಾಡ್ಬೋದು, ನಮ್ಮ ಕಡೆ ಸಾಸಿವೆನೂ ಸಹ ಮಾಡ್ತಾರೆ. ಇವತ್ತು ನನ್ನ ಅಮ್ಮ ಮಾಡುವಂತಹ ಒಂದು ಯುನೀಕ್ ಆಗಿರುವಂತಹ ರೆಸಿಪಿಯೊಟ್ಟಿಗೆ ನಾನು ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಬಿಸಿ ಬಿಸಿ ಅನ್ನಕ್ಕೆ, ದೋಸೆ, ಚಪಾತಿಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಹಿಡಿಯಷ್ಟು ಬೀನ್ಸನ್ನು ತೊಗೊಂಡಿದ್ದೀನಿ. ಅದನ್ನು ಹಿಂಬದಿ ಮತ್ತು ಮುಂಬದಿಯನ್ನು ಕಟ್ ಮಾಡಿಕೊಂಡು ಅದರ ನಾರನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಆದಷ್ಟು ಎಳೆಯದಾಗಿರುವಂತಹ ಹುರುಳಿಕಾಯಿ ಅಥವಾ ಬೀನ್ಸನ್ನು ತೊಗೋಬೇಕಾಗತ್ತೆ. ಇದನ್ನು ದೊಡ್ಡ ದೊಡ್ಡ ಹೋಳನ್ನಾಗಿ ಕೈನಿಂದಾನೇ ನಾನು ಮುರ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳಿದ ಹಾಗೆ ನಾವು ಇದನ್ನು ಸಾಂಬಾರೊಟ್ಟಿಗೆ ಅಥವಾ ಹುಳಿ ಒಟ್ಟಿಗೆ ಹಾಕ್ತೇವೆ, ಇದನ್ನು ಪಲ್ಯ ಸಹ ಮಾಡ್ತೇವಲ್ವ. ಈ ರೆಸಿಪಿ ತುಂಬ ಜನ ಗೊತ್ತಿರಲಿಕ್ಕಿಲ್ಲ ಅಥವಾ ಗೊತ್ತಿರೋರಿಗೆ ಇದು ಮರೆತು ಹೋಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟು ಹೋಳುಗಳನ್ನು ನಾನು ಮಾಡ್ಕೊಂಡಿದ್ದೇನೆ. ಈಗ ಒಂದು ದಪ್ಪ ತಳದ ಬಾಣಲೆಗೆ ಅದು ಮುಳುಗುವಷ್ಟು ನೀರು, ಅಂದರೆ ಬೇಯಲಿಕ್ಕೆ ಅವಶ್ಯಕತೆ ಇರೋಷ್ಟು ನೀರನ್ನು ಹಾಕ್ಕೊಂಡು ಹೆಚ್ಚಿದಂತಹ ಬೀನ್ಸ್ ಹೋಳುಗಳನ್ನು ಕುದಿಯುವಂತಹ ನೀರಿಗೆ ಹಾಕ್ಕೋಬೇಕು. ಇದಕ್ಕೆ ಈಗ ನಾನು ಖಾರಕ್ಕೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿನೂ ಸಹ ಬೇಯೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಳಿಗೆ ಹುಣಸೆ ಹಣ್ಣನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ತಾ ಇದ್ದೇನೆ. ಹೀಗೆ ಬೇಯುವಾಗಲೇ ಖಾರ, ಉಪ್ಪು, ಹುಳಿ ಹಾಕೋದ್ರಿಂದ ಹೋಳು ನಮಗೆ ಸಪ್ಪೆ ಅಂತ ಅನಿಸೋದಿಲ್ಲ. ಒಂದು ಚಮಚ ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಬೆಂದಿದೆ, ಹಣ್ಣಾಗಿ ಬೇಯಬೇಕು. ನೋಡಿ, ಮುಟ್ಟಿದ್ರೆ ಹಿಸ್ಕಿ ನೋಡಿ ಗೊತ್ತಾಗತ್ತೆ ಮೆದುವಾಗಿದೆ ಅಂತ. ಆದ ಮೇಲೆ ಫ್ಲೇಮನ್ನು ಆಫ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಇರುವಾಗಲೇ ಇದಕ್ಕೆ ಒಂದು ಎರಡು ದೊಡ್ಡ ಚಮಚದಷ್ಟು ತೆಂಗಿನ ತುರಿಯನ್ನು ಸೇರಿಸಿ ಕಲಸಿ ಇಡ್ತಾ ಇದ್ದೇನೆ. ಹೀಗೆ ಮಾಡೋದ್ರಿಂದ ಗೊಜ್ಜು ಬೇಗ ಹಾಳಾಗೋದಿಲ್ಲ, ಒಂದೆರಡು ದಿನ ಹಾಳಾಗದೆ ಹಾಗೆ ಸಹ ಇರುತ್ತೆ ಕಾಯಿ ತುರಿಯನ್ನು ಬಿಸಿಗೆ ಹಾಕಿ ಮಿಕ್ಸ್ ಮಾಡೋದ್ರಿಂದ. ಹಾಗಾಗಿ ಕಾಯಿ ತುರಿಯನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಬಿಸಿ ಇರುವಾಗ ನಮಗೆ ರುಬ್ಬೋದಕ್ಕೆ ಬರೋದಿಲ್ಲ, ಪೂರ್ತಿಯಾಗಿ ಇದು ತಣ್ಣಗಾಗಬೇಕು. ಇಲ್ಲಿ ನೀವು ಒಂದನ್ನು ಗಮನಿಸಬೇಕು, ನಾನು ಇದಕ್ಕೆ ಬೆಲ್ಲವನ್ನು ಸೇರಿಸಿಲ್ಲ, ನಮಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಬೆಲ್ಲ ಹಾಕಿಲ್ಲ. ನೀವು ಬೇಕಿದ್ದರೆ ಇದಕ್ಕೆ ಒಂದು ಅರ್ಧ ಚಮಚ ಬೆಲ್ಲ ಹಾಕ್ಕೋಬೋದು. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ಹರ್ಕೋಬೇಕು. ಈ ಗೊಜ್ಜನ್ನು ಮಾಡಿ ಅನ್ನದೊಟ್ಟಿಗೋ ಅಥವಾ ಚಪಾತಿ ಒಟ್ಟಿಗೋ ನೀವು ಸರ್ವ್ ಮಾಡಿದ್ರೆ ಖಂಡಿತ ಕೇಳಬೇಕು, ನಾನು ಇದನ್ನು ಯಾವುದರಿಂದ ಮಾಡಿದ್ದೇನೆ ಹೇಳಿ ನೋಡೋಣ ಅಂತ, ಗೊತ್ತೇ ಆಗೋದಿಲ್ಲ. ಈಗ ರುಬ್ಬಿ ಆಯಿತು. ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ನಾನು ಒಂದು ಚಮಚ ತೆಂಗಿನೆಣ್ಣೆ, ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಒಳ್ಳೆ ಪರಿಮಳದ ಇಂಗು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ತರಕಾರಿಯ ಸ್ವಾದ ಬರಬೇಕು ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸೇರಿಸುವಂಥ ಅಗತ್ಯ ಇಲ್ಲ, ಇದನ್ನು ಹಾಗೆ ಸಹ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಬೆಂದಂತಹ ಒಗ್ಗರಣೆಯನ್ನು ಗೊಜ್ಜಿಗೆ ಸೇರಿಸಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಬೀನ್ಸ್ ಗೊಜ್ಜು ಅಥವಾ ಚಟ್ನಿ ತಯಾರಾಗುತ್ತೆ. ತುಂಬ ಸುಲಭ ಇದೆ, ನೀವು ಸಹ ಟ್ರೈ ಮಾಡಿ ನೋಡಿ ಹೇಗಾಯ್ತು ಅಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.